ಎಲ್ಲರಿಗೂ ನಮಸ್ಕಾರ. ಸಾಲಗಾರರ ಸಹಕಾರ ಸಂಘ ನನ್ನ ತಮ್ಮಂಗಿಂತ ಜಾಸ್ತಿ ಧನು. ಆ, ಇವತ್ತು ನಾವು ಮೂರನೇ ಸಿನಿಮಾನ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಈಗ ಒಂದು ಹದಿನೇಳು ಹದಿನೆಂಟು ವರ್ಷದ ಪರಿಚಯ, ಮನೆ ಮಗಂಗಿಂತನೂ ಜಾಸ್ತಿ. ಇಬ್ಬರು ಡಿಸ್ಕಷನಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲೇ ಈ ಥರ ಸಾಂಗ್ ಬರೋಕ್ಕೆ ನನ್ನ ಕೈಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿನೇ ನಮಗೆ. ಆ, ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು, ಆ, ಈ- ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ಆ, ನನಗದು ಆ, ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾನು ರಿಂಗ್ ಆಗಿನ ಒಂದು ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಎದ್ದ ತಕ್ಷಣ ಒಂದು ರಿಂಗ್ ಬರುತ್ತೆ, ಆ, ಎತ್ತಬೇಕಲ್ಲಪ್ಪ, ಮತ್ತೆ ಕಟ್ಟು, ಮತ್ತೆ ಎತ್ತಬೇಕಲ್ಲ, ಅಯ್ಯೋ ಮತ್ತೆ ಕಟ್ಟು, ಮತ್ತೆ ಕಾಲು, ಮತ್ತೆ ಕಾಲ್, ಮತ್ತೆ ಕಾಲು. ಅಂದರೆ ಅಂಥ ದೊಡ್ಡ ಸಾಲಗಾರನೂ ನಾನು ಆಗಿದ್ದೆ ಒಂದು ಒಂದು ಪರಿಸ್ಥಿತಿಲಿ. ಏನಂದರೆ ಒಳ್ಳೇದು ಮಾಡಿದಾಗ ಅದು ದುರುಪಯೋಗ ಆಗಿ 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 ಒಂದು ಇದಾಗ್ತಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಅದೇ ನಮಗೆ ಸುಪ್ರಭಾತ ಆಗಿತ್ತು ಸರ್. ಆ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ಎಷ್ಟೋ ಜನಗಳು ನಾವು ಇದನ್ನು ಅನುಭವಿಸಿರ್ತೀವಿ ಲೈಫಲ್ಲಿ. ಆ ಒಂದು ಆ, ಈ ಎದ್ದೇಳಕ್ಕಿಂತ ಮುಂಚೆನೇ ಸ್ಟಾರ್ಟ್ ಆಗುತ್ತಲ್ಲ, ಅದು ನಮ್ಮಂಥವ್ರಿಗೆ ಸುಪ್ರಭಾತ ಆಗಿದೆ ಸರ್. ಅದಕ್ಕೋಸ್ಕರ ಒಂದೆರಡು ಲೈನನ್ನು ಅನರ್ಥ ಆ, ಅಪಾರ್ಥ ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮಿಸಿ. ಅದರಲ್ಲಿ ಇದ್ದಿದ್ರೆ ಆ, ಒಂದು ಆ, ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ನಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಾವು ಯಾವ್ಯಾವ ಥರ ಜೀವನ ನಡ್ಸ್ಕೊಂಡು ಹೋದ್ವಿ, ಅವಾಗಿಂದ ಇವತ್ತವರೆಗೂ ಈ ಸ್ಥಾನಕ್ಕೆ ನೀವೆಲ್ಲರೂ ಕಾರಣ. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂದರೆ ಸಾಲ ಮಾಡ್ದಲೇ ಅಂತೂ ಇಲ್ಲಿ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ. ನಾನೊಂದು ಏನೋ ತೊಗೋಬೇಕಂದ್ರೆ ನಮ್ಮ ತಂದೆ ತಾಯಿ ಸಹಕಾರ ಜೊತೆಗೆ ಸಾಲನೂ ಸಹಕಾರ ಕೊಟ್ಟಿತ್ತು. ಅದಕ್ಕೆ ಈ ಸಹಕಾರ ಸಂಘ ಜೊತೆಗೆ ಇದು ಮಾಡಿದ್ವಿ. ನಮ್ಮ ಪ್ರೊಡ್ಯೂಸರ್ ಕುಮರೇಶ್ ಸರು ಮತ್ತು ಸುನಿಲ್ ಸರ್ ಇಬ್ಬರೂ ಸಮೇತ ಇದು ಮೂರನೇ ಸಿನಿಮಾ ನನಗೆ ಅವಕಾಶ ಕೊಟ್ಟಿದ್ದಾರೆ ಅವ್ರದ್ದೇ ಇದರಲ್ಲಿ. ನೆಕ್ಸ್ಟ್ ಪ್ರಾಜೆಕ್ಟಲ್ಲೂ ಒಂಥರ ಕಂಪ್ನಿ ಮ್ಯೂಸಿಕ್ ಡೈರೆಕ್ಟರ್ ಥರ ನಾನು ಆಗಿದ್ದೀನಿ. ತುಂಬ ಶರಣ್ ಸಾರಿಗೆ ಈ ಸಾಂಗನ್ನು ಫಸ್ಟಿಗೆ ನಾನು ಕಳಿಸ್ದೆ, ಸರ್ ಈ ಥರ ಕೇಳಿ ಅಂತ ಹೇಳಿ. ಕೇಳಿಬಿಟ್ಟು ಒಂದೆರಡು ದಿನ ಬಿಟ್ಟು ನಮಗೆ ಅವ್ರು ಕಾಲ್ ಮಾಡಿದರು. ಯಾರು ಬರ್ದಿದ್ದು ಅಂದರು. ಸರ್ ನಾನೇನೆ ಅಂದೆ. ಪಕ್ಕಾ ಬರ್ದಿದ್ದೀರಾ, ನನಗೆ ತುಂಬ ಇಷ್ಟ ಆಗೋಯ್ತು. ಏ ನಾನು ಸಾಲನೇ ಮಾಡಿದ್ದೀನಿ ಕಣ್ರಿ ಅಂದರು. ನನಗೆ ನಗ್ ನಗಬೇಕು ಅಥವಾ ಅವರಿಗೆ ಏನು ಹೇಳಬೇಕೋ ಗೊತ್ತಾಗಿಲ್ಲ. ಅದು ಆ ಕ್ಷಣದಲ್ಲಿ ಅವ್ರಿಗೆ ಖುಷಿಪಟ್ಟು ಒಂದು ಸಿಗಂದೂರು ದೇವಸ್ಥಾನದಲ್ಲಿ ಇದ್ದಾಗಲೂ ಸಮೇತ ಅಲ್ಲಿ ನೆಟ್ವರ್ಕ್ ಇಲ್ದಿದ್ರು ಈ ಲೈನು ಹಿಂಗೆ ಹಾಡಬೇಕಾ ಹಾಗಾಡ್ಬೇಕಾ, ಒಂಚೂರು ಇದನ್ನು ಒತ್ತೆ ಸ್ಪೆಲ್ಲಿಂಗನ್ನು ಒತ್ತಿ ಹೇಳಿದರೆ ಚೆನ್ನಾಗಿರುತ್ತಾ ಅಕ್ಷರನ, ಏ, ಇದು ಒಂದು ಸ್ವಲ್ಪ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ಆ ಧಾ ರಾ ಈ ಥರ ಎಲ್ಲ ಹಾಡಲ್ಲ ನಾನು ಅಂತೆಲ್ಲ ಪಾಪ ತುಂಬ ನಮಗೆ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ನಮ್ಮ ಒಂದು ಈ ಸಾಂಗಿಗೆ ಅವ್ರು ಕಾರಣಕರ್ತರಾಗಿದ್ದಾರೆ ಅಂದರೆ ನಮಗೆ ಎಲ್ಲರೂ ಖುಷಿಯಾಗಿ ನಗ್ತಾ ಇರೋದಕ್ಕೆ ಕಾರಣನೇ ಶರಣ್ ಸರ್ ಅವರು. ಅವರ ಒಂದು ಆಶೀರ್ವಾದ ತುಂಬ ಚೆನ್ನಾಗಿ ಹಾಡಿ ನಮಗೆ ಒಂದು ಬೇಷ್ ಮಾಡಿದರು. ಬಟ್ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಅವರಿಗೆ ನನಗೆ ಇಲ್ಲಿಂದ ಇಲ್ಲಿ ಎಲ್ಲರೂ ಮೂಲಕ ನಾನು ಅವ್ರಿಗೆ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಬೃಂದಾ ಆಚಾರ್ಯ ಮೇಡಮ್ ಬಂದಿದ್ದಾರೆ. ನಾವು ಪ್ರೇಮ ಪೂಜೆ ಮೇಲೆ ಒಟ್ಟಿಗೆ ವರ್ಕ್ ಮಾಡಿದ್ವಿ, ಅವರೇ ಹೀರೋಯಿನ್ ಆಗಿದ್ದರು, ಅವರಿಗೂ thanks. ಆಮೇಲೆ ನೆರೆದಿರುವಂಥ ನಿಮ್ಮೆಲ್ಲರಿಗೂ ಇದಾಗಲಿ. ಆಮೇಲೆ ಈ ಚಿತ್ರದಲ್ಲಿ ಒಟ್ಟು ಐದು ಸಾಂಗ್ ಇದೆ. ಒಂದು ಡೈರೆಕ್ಟರ್ ಪ್ರೇಮ್ ಸರ್ ಹಾಡಿದ್ದಾರೆ, ಒಂದು ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಸರ್ ಹಾಡಿದ್ದಾರೆ, ಇನ್ನೊಂದು ಆ್ಯಕ್ಟರ್ ಶರಣ್ ಸರ್ ಹಾಡಿದ್ದಾರೆ, ಇನ್ನೊಂದು ಸಿಂಗರೇ ನವೀನ್ ಸಜ್ಜು ಅವರು ಹಾಡಿದ್ದಾರೆ, ಇನ್ನೊಂದು ನಾನು ಹಾಡಿದ್ದೀನಿ. ಈ ಥರ ಪ್ರತಿಯೊಂದು ಇದರಲ್ಲಿ ಆ್ಯಕ್ಟರು, ಡೈರೆಕ್ಟರು, ಸಿಂಗರು, ಈ ಥರ ನಾನು ಡೈರೆಕ್ಟ್ರು, ಈ ಥರ ಎಲ್ಲ ಒಂದು ಭಾಗದಲ್ಲಿ ಹಾಡ್ಸ್ಕೊಂಬಂದಿದ್ದೀನಿ. ಎಲ್ಲ ಸಾಂಗ್ಗಳು ತುಂಬ ಚೆನ್ನಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಹಾಡಿಸಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಸಾಲಗಾರರ ಸಹಕಾರದ ಮೇಲೆ ಇರಲಿ. ನಾವು ಯಾರೂ ಇನ್ನು ಮುಂದೆ ಸಾಲ ಮಾಡ್ದಂಗೆ ಸಾಲ ತೀರಿಸ್ತೀವಿ.
ಜೊತೆಗೆ ಪಯಣ ಸ್ಟಾರ್ಟ್ ಈ ಬ್ಯಾನರ್ ಜೊತೆಗೆ ಹೇಳಿ ಅನಿರುದ್ಧ್.
ಆ, ನನ್ನ ಹೆಸರು ಅನಿರುದ್ಧ್ ಅಂತ. ಇಲ್ಲಿ ಆಗಮಿಸಿರುವಂಥ ಎಲ್ರಿಗೂ ಧನ್ಯವಾದಗಳು. ಒಂದು ಸಂಘ ಕಟ್ಟಿದ್ದೀವಿ, ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಬೇಕು. ಒಂದಿನ ಸಡನ್ನಾಗಿ ನನಗೊಂದು ಮೆಸೇಜ್ ಬರುತ್ತೆ, ನಮ್ಮ ಡೈರೆಕ್ಟ್ರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ಸರ್ ಒಂದು ಟೈಟಲ್ ಕಳಿಸಿ ನೋಡಿ ಅಂತ. ಓಪನ್ ಮಾಡಿ ನೋಡಿದ ತಕ್ಷಣ ಏನಿದು ಸಾಲಗಾರರ ಸಹಕಾರ ಸಂಘ ಅಂತಂದೆ. ಹೌದು ಸರ್, ಹೆಂಗಿದೆ, ಕ್ಯಾಚಿ ಆಗಿದೆ ಅಂತ ಕೇಳಿದ್ರು. ಹಾಂ, ತುಂಬ ಚೆನ್ನಾಗಿದೆ, ಬಟ್ ಕತೆ ಯಾವ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಒಂದ್ಸರಿ ನರೇಷನ್ ಕೊಟ್ಟರು. ನರೇಷನ್ ಕೊಟ್ಟಾಗ ನನಗೊಂದು ಕಾನ್ಫಿಡೆಂಟ್ ಬಂತು, ಓಕೆ ಇದೊಂದು ಡಿಫ್ರೆಂಟ್ ಆಗಿದೆ ಜಾನರು, ಒಂದು ಟ್ರೈ ಮಾಡ್ತಾ ಇದೀವಿ ನಾವು ಅಂತ. ಸರಿ ಅಂತ ಮತ್ತು ನಮ್ಮ ಕುಮರೇಶ್ ಸರ್ನೆಲ್ಲ ಮೀಟಿಂಗ್ ಮಾಡಿ ಒಂದ್ಸರಿ ಸರಿ ಶುರು ಮಾಡೋಣ ಅಂತ ಹೇಳಿದ್ರು. ಆವಾಗ ಶುರುವಾಗಿದ್ದು ಈ ಸಂಘ, ಅದು ಬೆಳೆದ್ಕೊಂಡು ಹೋಗಿದೆ ಹಂಗೆ. ಮತ್ತು ನಮ್ಮ ನಮ್ಮ ಕೈಲಾದಷ್ಟು ನಾವು ಎಲ್ಲ ಇದನ್ನು ಯಾ- ಎಲ್ಲೂ ಕಾಂಪ್ರಮೈಸ್ ಮಾಡದೆ ಏನು ಮಾಡಬೇಕು ಆ ಥರ ಶೂಟ್ ಮಾಡಿದ್ದೀವಿ. ಅಷ್ಟೇ. Thank you. ನಿಮ್ಮೆಲ್ಲರೂ ಸಹಕಾರ ಇರಬೇಕು, ಪ್ಲೀಸ್ ನೋಡಿ, ಚಿತ್ರಮಂದಿರಕ್ಕೆ ಬಂದು ಎಲ್ಲರೂ ನೋಡಿ ಅಂತ ನಾವು ಕೇಳ್ಕೊತೀವಿ.
Thanks ಆಗಿತ್ತು. ಇದು ತ್ರಿಬಲ್ ಎಸ್ ಸಾಲಗಾರರ ಸಹಕಾರ ಸಂಘ. ಸೊ
ಅದು ಹೆಸರು ಹೇಳುತ್ತೆ, ಸಹಕಾರ ಮಾಡಿ.
ಎಸ್,
ಸಾಲ ಮಾಡೋದಲ್ಲ, ಸಹಕಾರ ಮಾಡಿ. ಏನ್ ಸಾಲ ಮಾಡಿದ್ದೀರಾ ಅದಕ್ಕೆ ಸಹಕಾರ ಮಾಡಿ ಹೇಳ್ಕೊಡ್ತಾ ಇದ್ದಾರೆ. ಈ ತರ ಸಾಲ ಮಾಡಿದ್ರೆ ಯಾರು ಸಹಕಾರ ಮಾಡ್ತಾ ಇಲ್ಲ ನಿಮಗೆ, ಅದನ್ನ ಬಿಟ್ಕೊಡಿ ಸಾ ಅಂತ. ಆ ಸಾಲವನ್ನ ಮಾಡದವ್ರಿಗೆ ಸಹಕಾರ ಸಿಕ್ಕಲ್ಲ ಎಲ್ಲೂ, ಆ ಸಾಲವನ್ನ ನಿಧಾನ ಮಾಡ್ಕೊಳ್ಳಿ ಅಂತ. ಅಂದ್ರೆ ಸಾಲವನ್ನು ಮಾಡುವಾಗ ಹಾಲೋಗರ ಉಂಡಂತೆ ಅಲ್ವಾ, ಸಾಲಿಗನು ಬಂದಾಗ ಕಿಬ್ಬೊಟ್ಟೆ ಕೀಲು ಮುರಿದಂತೆ ಸರ್ವಜ್ಞ. ಆ ಹಾಲೋಗರ ಉಂಡ್ಬಿಟ್ಟಿರ್ತೀವಲ್ಲ, ಅವ್ರು ಹೇಳಿದ್ರು ಬೆಳಗ್ಗೆ ಎದ್ದು, ಆ ಬೆಳಗ್ಗೆ ಎದ್ದಾಗ ಅವರು ಹೇಳಿದ್ರು ಎದ್ದೇಳು ಸಾಲಗಾರ ಅಂತ ಹೇಳಿದಾಗ ಪಾಪ ಅವರೊಂದು ಪ್ರಶ್ನೆ ಕೇಳಿದ್ರು. ಎದ್ದೇಳು ಅಂದ್ರೆ ಏನು ಅಂದ್ರೆ ಸಾಲ ಮಾಡಾಗೋಗಿದೆ, ಇನ್ನು ಏಳ್ಸೋರು ಯಾರು ನಮ್ಮನ್ನ? ಈ ಗೌರ್ಮೆಂಟೇ ಏಳಿಸ್ಬೇಕು. ಸಾಲ ಮಾಡಿದ್ಯಾ ನಿನ್ನ ಆಕ್ಷನ್ ಮಾಡಿಬಿಡ್ತೀನಿ ಪ್ರಾಪರ್ಟಿ ಅದು ಇದು ಅಂತ. ಈ ಆಕ್ಷನ್ನು ರಿಯಾಕ್ಷನ್ನು ಎಲ್ಲ ಬರಲಿಲ್ಲ ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಿದ್ದೆ ಮಾಡಿದ್ರೆ ಏನಾಗುತ್ತೆ? ಹಾಲೋಗರ ಕುಂಡ್ಬಿಡೋದು, ನಿದ್ದೆ ಮಾಡೋದು. ಹೀಗೆ ಈ ಸಹಕಾರಕ್ಕೆ ಸಹಕಾರ ಕೊಟ್ಟು ಜನಗಳು ಬಂದು ಚೆನ್ನಾಗಿ ಸೇರಿ. ಮೊನ್ನೆ ನಾನು ಯಾವುದೋ ಒಂದು ಚಿತ್ರ ನೋಡ್ತಾ ಇದ್ದೆ, ಯಾವುದದು ಆ, ಬಂದರು ಬಂದರು ಯಾವುದು ಹಾಡೋದು,
ಸು ಫ್ರಮ್ ಸೋ.
ಆ ಸೂಪ್ರಮ್ಸು, ಅದು ಹೆಸರು ಬರಲ್ಲ ನಮ್ಗೆ. ಅದು ಹೇಗೆ ಚೆನ್ನಾಗಿ ಬೆಳೀತು, ಅದು ಸಣ್ಣ ಟೀಮ್ ಹೇಗೆ ಕಟ್ಕೊಂಡು ಬೆಳೆದ್ರು, ಅದೇ ಥರ ನಮ್ಮ ಹುಡುಗನು ಚೆನ್ನಾಗಿ ಬೆಳೆದು ಆ ದೇವಿ ಆಶೀರ್ವಾದ ಮಾಡಿ ಚೆನ್ನಾಗಿ ಬೆಳೀಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಒಳ್ಳೇದಾಗಲಿ.
ಧನ್ಯವಾದಗಳು. ಆ, ನಿಮ್ಮ ಶುಭ ಹಾರೈಕೆ ಹೀಗೆ ಇರ್ಲಿ ಗುರುಗಳೇ ಅಂತ ಹೇಳ್ತಾ ಇದ್ದೀನಿ. ಬೃಂದ ಆಚಾರ್ಯ, ಏನ್ ಹೇಳ್ತೀರಾ?
ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಹಾಗೆ ಸಾಲಗಾರರ ಸಹಕಾರದ ಸಂಘದ ಎಲ್ಲ ಸದಸ್ಯರಿಗೆ ನಮಸ್ಕಾರ. ಗುರುಗಳೇ ನಮಸ್ಕಾರ. ಬಂದಂತ ಎಲ್ಲರಿಗೂ ನಮಸ್ಕಾರ. ನಮಗೆ ನಮಸ್ಕಾರ ಹೇಳಲಿಲ್ಲ ಅಂತ ಅಂದ್ಕೊಂಬೇಡಿ. ಆಮ್, ಸಾಲಗ ಇವತ್ತು ಆ್ಯಕ್ಚುಲಿ ಇದನ್ನು ಹೇಳಲೇಬೇಕು ಮೊದಲಿಗೆ. ನಮ್ಮ ಅಪ್ಪು ಸರ್ ನಮ್ಮನ್ನ ಅಗಲಿ ನಾಲ್ಕು ವರ್ಷ ಆಯಿತು. ಇವತ್ತು I guess ಅವ್ರ ನೆನಪು ಒಂದು ಸ್ವಲ್ಪ ಜಾಸ್ತಿನೇ ಕಾಡ್ತಾ ಇದೆ ನಮಗೆಲ್ಲ. ಅವರು ನಮ್ಮ ಜೊತೆಗೆ ಇಲ್ಲಿ ಇಲ್ಲದೇ ಇದ್ರೂ ಅವರ ವ್ಯಕ್ತಿತ್ವ, ಅವರ ಕೆಲಸ, ಅವರ ನಗು, ಅವರ ಕಣ್ಣು ಎಲ್ಲನೂ ನಮ್ಮ ನೆನಪಲ್ಲಿ ಹಾಗೇನೆ ಇದೆ. ಅವರು ನಮ್ಮ ಜೊತೆ ಇಲ್ಲದೆ ಇದ್ರೂ ಅವ್ರ ನೆನಪನ್ನ ನಮ್ಮಿಂದ ಯಾರೂ ತಗೊಳಕ್ಕಾಗಲ್ಲ. ಹೀಗೆ ಅಪ್ಪುನ ಸದಾ ನಮ್ಮ ನೆನಪಿನಲ್ಲಿ ಇಟ್ಕೊಳ್ತಾ ಸಾಲಗಾರರ ಸಹಕಾರ ಸಂಘ, ಆ, ಹೆಸರೇನೆ ಮಜವಾಗಿದೆ. ಬಟ್ ಎಂತ ಅಂತಂದ್ರೆ ನಂಗೆ ಈ ಸಂಘ ಮಾತ್ರ ಜಾಯಿನ್ ಮಾಡೋಕ್ಕಿಲ್ಲ. ಇನ್ನೂ ತನಕ ಸಾಲ ಮಾಡಿಲ್ಲ ನಾನು. ಇನ್ಮೇಲೂ ಸಾಲ ಮಾಡಬಾರ್ದು,
ಶಭಾಷ್ ಬೃಂದಾ, ಶಭಾಷ್.
ಇನ್ಮೇಲೂ ಸಾಲ ಮಾಡಬಾರ್ದು, ಈ ಸಂಘ ಜಾಯಿನ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ಸಾಲ ಮಾಡ್ದೇನೆ ತಗೊಂಡಿದೀವಿ, thank god. ಅದು ಈ ಸಾಂಗ್ ಕೇಳಿದ್ಮೇಲಂತೂ ಪಕ್ಕ ಫಾರ್ ಶೋರ್ ನಾನು ಫಿಕ್ಸ್ ಆಗ್ಬಿಟ್ಟೆ ತಲೆಯಲ್ಲಿ, ಜಾಯಿನ್ ಆಗ್ಲೇಬಾರ್ದು ಈ ಸಂಘ ಮಾತ್ರ ಅಂತ. ಆಮ್, ಈ ಟೈಟಲ್ ಎಷ್ಟು ಮಜವಾಗಿದೆಯೋ ಸಾಂಗ್ ಕೂಡ ಅಷ್ಟೇ ಮಜವಾಗಿದೆ. I guess ತುಂಬಾ ಜನ ಆ, ನನ್ನಂಥವ್ರನ್ನ ಬಿಟ್ಟು ಎಲ್ಲರೂ ಸಾಲ ಮಾಡೇ ಇರ್ತಾರೆ, ಅಫ್ಕೋರ್ಸ್ ನೀವು ಹೇಳ್ದಂಗೆನೆ. ಆ್ಯಂಡ್ ತುಂಬಾ ರಿಲೇಟಬಲ್ ಇದೆ. I am sure movie ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಕಾಮಿಡಿಯಾಗಿ, ಸಾಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ನಾನು ಇದನ್ನ ಹೇಳಲೇಬೇಕು, Sharan sir, I am my god, ಏನು ಮಲ್ಟಿ ಟ್ಯಾಲೆಂಟೆಡ್ ಅಂತ. ಸಾಂಗೂ ಅಷ್ಟೇ ಚೆನ್ನಾಗಿ ಹಾಡ್ತಾರೆ, ಡ್ಯಾನ್ಸೂ ಅಷ್ಟೇ ಅಮೇಝಿಂಗ್ ಆಗಿ ಮಾಡ್ತಾರೆ, ಕಾಮಿಡಿನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಆ್ಯಕ್ಟಿಂಗೂ ಮಾತೇ ಇಲ್ಲ. ತುಂಬ I guess you are very lucky. ಅವರಿಗೆ ಆ ಸಾಂಗ್ ಅಷ್ಟು ಇಷ್ಟ ಆಗಿ ಆ ಸಾಂಗನ್ನು ಹಾಡಿದ್ದಾರೆ ಅವರು. ತ್ಯಾಗರಾಜ್ ಸರ್, ನೀವು ಬರೆದ ಮೇಲೆ ಕೇಳಬೇಕಾ ಮತ್ತೆ? ನಿಮ್ಮ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಹೇಳಲೇಬೇಕು, ಧನಂಜಯ್ ಸರ್ ಮತ್ತೆ ತ್ಯಾಗರಾಜ್ ಸರ್ ಇಂದು ನಮ್ಮ ಸಂಬಂಧ ತುಂಬಾ ಹಳೇದು. ಆಮ್, ನನ್ನ ಮೊದಲ ಸಿನಿಮಾ ಪ್ರೇಮಂ ಪೂಜ್ಯಂ ನನಗೆ ಸಿಗಬೇಕು ಅಂತಂದ್ರೆ ಒಂದು ಕಡೆಯಿಂದ ಕಾರಣ ಅದಕ್ಕೆ ಅದು ಧನಂಜಯ್ ಸರ್.
ನಾನಿವತ್ತಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಆ, ಧನಂಜಯ್ ಸರ್. ಒಂದು ಆಲ್ಬಮ್ ಸಾಂಗಿಗೋಸ್ಕರ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಆ್ಯಂಡ್ ನಾನು ಫೋಟೋಸ್ ಕಳಿಸಿದ್ದೆ. ಅದು ಅವ್ರ ದೊಡ್ಡ ಗುಣ ಅಂತ ಅನ್ಕೊಂತೀನಿ ನಾನು. ನನಗೆ ತಕ್ಷಣ ಫೋನ್ ಮಾಡಿಬಿಟ್ಟು, ಈ ಆಲ್ಬಮ್ ಸಾಂಗ್ ಬೇಡ, ಇದೊಂದು ಸ್ವಲ್ಪ ಚಿಕ್ಕ ಪ್ರಾಜೆಕ್ಟ್ ಇದು, ಇನ್ನೊಂದು ಸಿನಿಮಾ ಇದೆ ಪ್ರೇಮಂ ಪೂಜ್ಯಂ ಅಂತ. ಆ, ಪ್ರೇಮಂ ಪೂಜ್ಯಂ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ದೇವತೆ ಥರ ಕ್ಯಾರೆಕ್ಟರ್ ಇದೆ. ಆ್ಯಂಡ್ ನಿಮ್ಮನ್ನು ನೋಡಿದ್ರೆ ಏನಕ್ಕೋ ಆ ಕ್ಯಾರೆಕ್ಟರ್ ತುಂಬ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ ಅಂತಂದಿದ್ರು. ಆ ಸೆಂಟೆನ್ಸ್ ನಂಗೆ ಇನ್ನೂ ತನಕ ನೆನಪಿದೆ ಧನಂಜಯ್ ಸರ್. ಆ ಸಿನಿಮಾದಲ್ಲಿ ನಾನು ಆ, ಪ್ರೇಮ್ ಸರಿಗೆ, ಅಂದ್ರೆ ಹರಿ ಕ್ಯಾರೆಕ್ಟರ್ಗೆ ಕೇಳ್ತೀನಿ, ನನ್ನನ್ನು ಎಷ್ಟು ಪ್ರೀತಿಸ್ತೀಯಾ ಹರಿ ಅಂತ. ಅವ್ರು ಹೇಳ್ತಾರೆ, ಆನೆಯಷ್ಟು, ಆ ಆನೆ ಮೇಲಿರೋ ಅಂಬಾರಿಯಷ್ಟು, ಆ ಅಂಬಾರಿ ಮೇಲಿರೋ ದೇವತೆಯಷ್ಟು ಅಂತ. ಆ್ಯಂಡ್ ಆ ಚಿತ್ರತಂಡ ತಂಡದಿಂದ ನನ್ಗೆ ಅಷ್ಟೇ ಪ್ರೀತಿ ಸಿಕ್ಕಿದೆ ಆ ಟೈಮಲ್ಲಿ ಕೂಡ, ಆ್ಯಂಡ್ ಈ ಟೈಮಲ್ಲಿ ಕೂಡ ಅಷ್ಟೇ ಪ್ರೀತಿಯಿಂದ ನನ್ನನ್ನು ನೋಡ್ತಾರೆ. ಆ್ಯಂಡ್ ಚಿತ್ರರಂಗದ ಮೇಲೆ ನನಗೆ ಒಂದು ಆ, ಒಂದು ಪಾಸಿಟಿವ್ ಥಾಟ್, ಓ ಚಿತ್ರರಂಗ ಇಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಇಷ್ಟು ಒಳ್ಳೆ ಜನ ಇರ್ತಾರೆ ಅನ್ನೋದು ನನಗೆ ಆ ಚಿತ್ರತಂಡದಿಂದ ಗೊತ್ತಾಯಿತು. ಆ್ಯಂಡ್ ಅದೆಲ್ಲ ಸಾಧ್ಯ ಆಗಿದ್ದು ಧನಂಜಯ್ ಸರಿಂದ. ಆ್ಯಂಡ್ ಆ ಸಿನಿಮಾದಲ್ಲಿ ನಾನು ತ್ಯಾಗರಾಜ್ ಸರ್ ಜೊತೆಗೆ ಜ- ಕೂಡ ಕೆಲಸ ಮಾಡಿದ್ದೀನಿ. ಸೊ ನಮ್ಮ ಸಂಬಂಧ ತುಂಬ ಹಳೇದು. ಆ್ಯಂಡ್ ಅವರು ಈ ಸಿನಿಮಾ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಇನ್ ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ. ಆ್ಯಂಡ್ I'm so proud. ತುಂಬ ಖುಷಿ ಆಗುತ್ತೆ ನಮ್ಮವರು ಹೀಗೆ ಒಂದು ಸ್- ಒಂದೊಂದು ಸಿನಿಮಾ ಜೊತೆಗೆ ಬರ್ತಾ ಇದ್ದಾಗ, ಈ ಥರ ಬೆಳೀತಾ ಇದ್ದಾಗ ತುಂಬಾ ಖುಷಿ ಆಗುತ್ತೆ. I just want to thank you for making me part of it. ಖುಷಿ ಆಗ್ತಾ ಇದೆ. And all the very best ನಿಮ್ಮ ಪೂರ್ತಿ ಎಲ್ಲ ತಂಡಕ್ಕೆ, ಎಲ್ಲ ಸದಸ್ಯರಿಗೆ. ನಾನು ಆಗಲೇ ಹೇಳ್ದಂಗೆನೆ ಚೆನ್ನಾಗಿ ಓಡ್ಲಿ ಸಿನಿಮಾ, ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಜೊತೆಗಿರುವಂಥ ಎಲ್ಲರಿಗೂ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನನ್ನ ಲಿರಿಕಲ್ ವಿಡಿಯೋ ನೋಡಿರೋದು, ಬಟ್ ತುಂಬ ಚೆನ್ನಾಗಿ ಬಂದಿದೆ, ತುಂಬಾನೇ ಫನ್ನಿ ಆಗಿದೆ. ನನ್ನ ಸಿನಿಮಾ ಕೂಡ ಡೆಫಿನೆಟ್ಲಿ ಬಂದು ನೋಡ್ತೀನಿ. All the very best and many congratulations. I'm very sorry, ನಾನು ಸ್ವಲ್ಪ ಬೇಗ ಹೋಗಬೇಕು ಇನ್ನೊಂದು ಪ್ರೋಗ್ರಾಮಿಗೆ. Thank you so much. And ಎಲ್ಲ.
ಗ್ರೇಟ್. ನಿಮ್ಮ ಪಾತ್ರದ ಬಗ್ಗೆ ತಿಳಿಸಿ ಮಾ.
ಆಗಮಿಸಿರುವಂತಹ ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ, ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ, ಅದೇ ಈ ಸಾಲಗಾರರ ಸಹಕಾರ ಸಂಘ.
ಅಲ್ಲಿ ಹಿಂದೆ ಡೈರೆಕ್ಟರ್ ಕಣ್ಬಿಡ್ತಾ ಇದಾರೆ, ಓಡ್ ಬಂದ್ರು, ಎಲ್ಲಿ ಕಥೆಯ ತಿರುಳು ಬಿಟ್ಬಿಡ್ತಾರೋ ಅಂತ.
ಕೆಲವು ಸರಿ
ಆಗ್ಲೇ ಮ್ಯೂಸಿಕ್ ಡೈರೆಕ್ಟರ್ನ ಕಣ್ ಕಣ್ ಬಿಟ್ಕೊಂಡು ನೋಡ್ತಿರು, ಗುರು ಏನೋ ಹೇಳ್ಬಿಡ್ತಾರೆ ಅಂತ. ಸೊ ಮೇಡಮ್, ಡೈರೆಕ್ಟರ್ ಬಂದ್ರು, ನೋಡ್ಕೊಂಡು ಮಾತಾಡಿ.
ಹಿಂದೆ.
ಅಂತ ಕ್ಯಾರೆಕ್ಟ್ರಾ ಅಥವಾ ಹಿಂಗೆ ಸರ್ ಜಾಕ್ ಸರ್?
ಮೊದಲನಾಗಿ ನನ್ನ ಈ ಸಾಲಗಾರ ಸಂಘಕ್ಕೆ ಆ, ಏನು ಸದಸ್ಯರಾಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ಆ, ವಿಕ್ರಮ್ ಧನಂಜಯ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು. ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗೆ ಸಾಲಗಾರ ಆದರು ಅಂದರೆ, ಆದರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಯಲ್ಲಿ ನಮ್ಮ ಭೀಮಾ ಜ ಭೀಮಾ ಪಿಕ್ಚರಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿಯಾದರು, ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ ಥರ ಬರೆದಿದ್ರು ನಮ್ಮ ಧನುವರು, ಸೂಪರ್ ಆಗಿತ್ತು. ನಾನು ಒಂದೊಂದು ಸೀನು ಮಾಡುವಾಗ ಕೂಡ ತುಂಬ ಖುಷಿ ಆದೆ. ಯಾಕಂದರೆ ಆ ಪಿಕ್ಚರಲ್ಲಿ ನನಗೆ ತೂತ್ ಕಾಚು ಹಾಕಿ ಒಂದು ಫೇಮಸ್ ಮಾಡಿದ್ರು. ಈ ಪಿಕ್ಚರಲ್ಲಿ ಕಾಚೆ ಪೈಂಟೇ ಇಳಿಸ್ಬಿಟ್ರು ನನ್ನ. ಆ ಥರ ಒಂದು ಕ್ಯಾರೆಕ್ಟರ್ ಎಲ್ಲ ಕೊಟ್ಟು, ಯಾಕಂದರೆ ಇದು ಯಾಕೆ ಹೇಳಕ್ ಬರ್ತೀನಿ ಅಂದರೆ, ಸರ್ ಸರ್ ಇದು <laughs> ನಾನು ಯಾಕೆ ಹೇಳ್ತೀನಿ ಅಂದರೆ, ಇದನ್ನ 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 ಯಾಕೆ ಹೇಳ್ತೀನಿ ಅಂದರೆ, ನನ್ನ ಹಿಸ್ಟ್ರಿಯಲ್ಲಿ ನಾನು ಯಾವುದೇ ಒಂದು ಈ ಥರ ಒಂದು ಕಂಟೆಂಟ್ ಇರೋ ಸೀನ್ ಮಾಡೋ ಪಿಕ್ಚರ್ ಅಂತೂ ಬ್ಲಾಕ್ ಬಸ್ಟರ್ ಆಗುತ್ತೆ. ಯಾಕಂದರೆ ನಾನು ಟಗರಲ್ಲಿ ಹುಚ್ಚೆ ಮಾಡ್ಕೊಳ್ಳೋ ಥರ ಒಂದು ಸೀನ್ ಮಾಡಿದೆ, ಆ picture super duper blockbuster ಆಯಿತು. ಅದೇ ಥರ ಭೀಮಾ ಪಿಕ್ಚರಲ್ಲಿ ನಾನು ಒಂದು ತೂತ ಕಾಚು ಹಾಕೊಂಡು ಬಂದೆ, ಅದು ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಹಿಟ್ ಆಯಿತು. ಇಲ್ಲ, ಈ ಪಿಕ್ಚರಲ್ಲಿ ಈ ಪಿಕ್ಚರಲ್ಲಿ ಧನು ಏನ್ ಮಾಡ್ತಾರೆ ಅಂದ್ರೆ, ಸಾಲ ಮಾಡಿದ್ಯಾ ಕೊಡಕ್ಕಾಗ್ತಿಲ್ಲ ನಿನ್ಗೆಲ್ಲ, ಯಾಕಪ್ಪ ಪೈಂಟ್ ಶರ್ಟ್ ಅಂತ ಪೈಂಟ್ನೇ ಬಿಚ್ಬಿಡ್ತಾರೆ ನನ್ಗೆ. ಆತ ಇಲ್ಲ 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 ಕಾಚ ಇಲ್ಲ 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 ಬರೀ ಪೈಂಟ್ ಮಾತ್ರ, ಕಾಚ ಅದು ಕೂಡ, ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ, ಅದು ಹೇಳ್ಬಾರ್ದು, ಅದು ಹೇಳಿದ್ರೆ ಚೆನ್ನಾಗಿರೋದಿಲ್ಲ.
ಪ್ಯಾಂಟ್ ಅಷ್ಟೇ ಬಿಚ್ಚೋದು ಅಂತ ಕ್ಲಾರಿಟಿ ಕೊಡಿ.
ಅಲ್ಲಿ ಆ ಕಾಚ ಕೂಡ ಒಂದು ಕಾಮಿಡಿ ಇಕ್ಕಿದ್ದಾರೆ, ಅದು ದೊಡ್ಡ ಮಟ್ಟದಲ್ಲಿ ಬರುತ್ತೆ ನನ್ಗೆ. ಯಾಕಂದ್ರೆ ಈ ತರ ಒಂದು ನನ್ನ ನನ್ನ ಪಿಕ್ಚರ್ಗಳಲ್ಲಿ, ನಾನು ಮಾಡಿದ ಪಿಕ್ಚರ್ಗಳಲ್ಲಿ ಈ ಥರ ಒಂದು ಸೀನ್ ನನಗೆ ದೊಡ್ಡ ಮಟ್ಟಿಗೆ ಹೆಸರು ಮಾಡಿಕೊಟ್ಟಿದೆ, ಇದರಲ್ಲೂ ಮಾಡಿಕೊಡುತ್ತೆ ನನಗೆ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು ಸಾಲ ಮಾಡೋದಾ, ಅದು ನಾನು ಪಿಕ್ಚರಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಹೇಳ್ಬಿಟ್ರೆ ಎಲ್ಲ ಸರ್ ಹೋಗ್ಬಿಡು, ಇದು ಖುಷಿ ಹೋಗ್ಬಿಡುತ್ತೆ ಸರ್. ನಮ್ಮದು ನೋಡಿದ್ರೆ ಅಲ್ಲಿ ಎಲ್ಲಿ ನಾವು ಇರ್ತೀವಿ ಅಲ್ಲೆಲ್ಲ ಜಾಲಿ ಜಾಲಿ ಅಂತ ಜಾಲಿಯಾಗಿ ಇರಬೇಕು. ನಾವು ಸಾಲ ಮಾಡೋದು ಕೂಡ ಜಾಲಿ ಮಾಡೋಕ್ಕೆ. ಆ ಥರ ನಮಗೆ ಎಲ್ಲ ವಿಷಯದಲ್ಲೂ ನಮಗೆ ತುಂಬ ಹೆಲ್ಪ್ ಮಾಡಿ ಸಖತ್ತಾಗಿ ಸೀನ್ ಕೊಟ್ಟಿದ್ದು ನಮ್ಗೆ ಖುಷಿ ಮಾಡಿದ್ದಾರೆ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ, ನನ್ನ ಕಡೆಯಿಂದ ಕೂಡ ಶುಭ ಹಾರೈಸ್ತೀನಿ. ಮತ್ತು ನಮ್ಮ ಇವತ್ತು ತುಂಬ ಬೇಜಾರಾದ ಒಂದು ದಿನ ಏನಂದರೆ, ನಮ್ಮ ಅಪ್ಪು ಸರ್ ನಮ್ಮನ್ನೆಲ್ಲ ಬಿಟ್ಟಾಗಲಿ ನಾಲ್ಕು ವರ್ಷ ಆಯಿತು. ಅವ್ರ ಜೊತೆಯಲ್ಲಿ ಕೂಡ ನನಗೊಂದು ಪಿಕ್ಚರು.
ಕಮಾನ್ ಕೆಂಪೇಗೌಡ್ರೆ, ಇದು ನಿಮ್ದು ಒಟ್ಟಿಗೆ ಮೂರನೇ ಸಿನಿಮಾ ಜೊತೆ ಜೊತೆಗೆ. ಎಸ್.
ಎಲ್ರಿಗೂ ನಮಸ್ಕಾರ. ಆ, ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಆ, ಧನು ಸರ್ thank you, ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ದೀರಿ. ಆ, ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡಿಸೋದೇ ನನ್ನ ಪಾತ್ರ. ಆ, ಸಾಲ ಕೊಡಿಸೋದು ನನ್ನ ಪಾತ್ರ. ಆ, ಸಾಗ ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ್ದು ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದೀರಾ ಕೈ ಎತ್ತರಪ್ಪ ನೋಡೋಣ. ಸಾಲ ಮಾಡಿರೋರು ಇಷ್ಟೇನಾ? ಎಲ್ಲರೂ ಸುಳ್ಳು ಹೇಳ್ತಿದ್ದೀರಾ ಹಂಡ್ರೆಡ್ ಪರ್ಸೆಂಟ್
ಹೇಳಕ್ಕೂ ಹೇಳಕ್ಕೂ ಧೈರ್ಯ ಬೇಕು ಸಾಲ ಮಾಡಿದ್ವಿ.
ಅಲ್ವಾ? ಮತ್ತೆ ಸಾಲ ಈಗ ಸಾಲ ಮಾಡದೇ ಇರೋರು ಇರ್ತವ್ರೆ ಅನ್ಸುತ್ತೆ ಮೋಸ್ಟ್ಲಿ.
ಆದ್ರೆ ನಾವ್ ಯಾವ ಜಾನರ್ ಅಂದ್ರೆ ಕೈ ಎತ್ತಿರೋರೆಲ್ಲ ಸಾಲ ಮಾಡಿ ನಿಯತ್ತಾಗಿ ವಾಪಸ್ ತೀರ್ಸಿರೋರು, ಕರೆಕ್ಟಾ?
ಈಗ ಆಯ್ತು, ಆ ತೀರ್ಸಿರೋರು. ಈಗ ನಮ್ಮ ಸಾಲಗಾರರ ಸಹಕಾರ ಸಂಘಕ್ಕೆ ಮೆಂಬರ್ ಆಗೋರು ಕೈ ಎತ್ತಿ ನೋಡೋಣ. ಅದೂ ಇಲ್ಲ, ಎರಡೇ ಎರಡು ಮೂರು ಜನ. ಅಯ್ಯೋ ಓಕೆ, ನನಗೆ ಅನ್ಸೋದೇನಪ್ಪಾ ಅಂದ್ರೆ ಸಾಲ ಮಾಡಿರೋರು ಎಲ್ರು ಬಂದು ಸಿನಿಮಾ ನೋಡಿ ನಿಮ್ಮ ಸಾಲ ತೀರ್ಸೋದಕ್ಕೆ ಅಲ್ಲ ಬರ್ಬೇಕು. ಅದಕ್ಕೆ ಫಸ್ಟ್ ಮೆಂಬರ್ಶಿಪ್ ತಗೊಂಡು ನಮ್ಮ ಸಂಘಕ್ಕೆ ಸೇರ್ಕೊಂಡ್ರೆ ಸಾಲ ಕೊಡಿಸ್ತೀವಿ. ನಮ್ಮ ಸೋನು ಶ್ರೀನಿವಾಸ್ ಗೌಡ್ರಂತೂ ಕೈ ಎತ್ತಿದ್ರು. ಬಟ್ ನಾನು ಸುಮಾರು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೆ, ಸೋನು ಶ್ರೀನಿವಾಸ್ ಗೌಡ್ರು ಸಾಲ ಮಾಡಿದ್ದಾರೆ ಅಂದ್ರೆ ನಾನು ನಂಬಲ್ಲಪ್ಪ. ನಾನು ಆಕ್ಚುಲಿ ನಿಮ್ಮನ್ನ ನೋಡಕ್ ಬಂದೆ ಇವತ್ತು.
ಅವ್ರ ಹೋಮ್ ಟೂರ್ ನೋಡಿರ್ಬೋದು ಇವರು, ಅದಕ್ಕೆ.
ಅಲ್ಲ, ನಾನಿವತ್ತು ಅವ್ರನ್ನ ನೋಡ್ ಸೋನು ಶ್ರೀನಿವಾಸ್ ಗೌಡ್ರು ಬರ್ತಾರೆ ಅಂದ್ರು ಲೋಕಿ, ನಾನು ಅವ್ರನ್ನ ನೋಡಕ್ ಬಂದೆ, ಹೆಂಗ್ ಬರ್ತಾರೆ ಅಂತ ನೋಡಕ್ ಬಂದೆ. ಅಂದ್ರೆ ಏ ಹೆಂಗ್ ಕಾಣಿಸ್ತಾರೆ ಅಂದ್ರೆ ಎಷ್ಟ್ ಚೆನ್ನಾಗಿ ಕಾಣಿಸ್ತಾರೆ ಅಂತ ನೋಡಕ್ ಬಂದೆ.
ಓ, ಸೋನು ಗೌಡ್ರು ನೋಡಿ ವಾಪಸ್ ಹೇಳ್ತಾರೆ, ನಿಮ್ಮನ್ನ ನೋಡಕ್ ನಾನ್ ಬಂದೆ ಅಂತೀಯಾರೆ.
ಅಲ್ಲ, ಅವರು ಅವರು ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರೇನೆ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದ್ರು, ಕೇಳಿದೀನಿ ನಾನು. ಬಟ್ ಅದು ಹೆಂಗೆ ನನಗೂ ಹೇಳ್ಕೊಡಿ, ಯಾವ್ಯಾವ ತರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ. ನೀವ್ ಹೆಂಗ್ ಸಾಲ ಮಾಡಕ್ ಸಾಧ್ಯ? ಆ ಕೆಲಸ ಇಲ್ಲ ಮೇಡಮ್, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು. ನೀವಾಗ್ಲಿ, ನಮ್ಮ ಮಡೆನೂರು ಮನು ಅವರಾಗ್ಲಿ, ಶಿವರಾಜ್ ಕೆ ಆರ್ ಪೇಟೆ ಅವರಾಗ್ಲಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. Thank you, thank you so much. ನನಗೆ ನಿಜವಾಗ್ಲೂ ಖುಷಿ ಆಯ್ತು. ಸೊ ಈಗ ನಮ್ಮ ಸಿನಿಮಾ ಸಾಲಗಾರರ ಸಹಕಾರ ಸಂಘ, ಆ, ಇಷ್ಟೆಲ್ಲ ಕಂಟೆಂಟ್ ಎಲ್ಲರೂ ಹೇಳಿದ್ದಾರೆ, ಇನ್ನು ನಾನು ಏನು ಹೇಳ್ಬೇಕಾಗಿಲ್ಲ. ನನ್ನ ಪಾತ್ರ ಅಷ್ಟೇ, ಸಾಲ ಕೊಡ್ಸೋದು, ಸಾಲನ ವಾಪಸ್ ಇಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀನಿ ಅನ್ನೋದು. ಹಾಗೆ ಒಂದು ಹುಡುಗಿನ ಲವ್ ಮಾಡಿರ್ತೀನಿ, ಇನ್ನೊಂದು ಹುಡುಗಿನ ಮದುವೆ ಕೂಡ ಆಗ್ತೀನಿ. ಇಬ್ಬಿಬ್ರು ಹುಡುಗಿರು ಕೊಟ್ಟಿದ್ದಾರೆ, ಗಂಡು ಮಕ್ಳು ಹುಡುಗಿರೇ ಸಿಗಲ್ಲ ಅಂತದ್ರಲ್ಲಿ ಈ ಟೈಮಲ್ಲಿ. Thank you sir. ಎಲ್ಲರೂ ಬಂದು ಸಾಲಗಾರರ ಸಹಕಾರ ಸಂಘ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ನೋಡ್ಬೇಕು ಹಿಂಗೆ ಮೇಡಮ್ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಎಲ್ರಿಗೂ.
ಆಲ್ರೆಡಿ ಒಂದು ಸಂಘ ರೆಡಿಯಾಗಿದೆ ಸರ್. ಇದು ನನ್ನ ಎರಡನೇ ಸಿನಿಮಾ ಸರ್. ಇದಕ್ಕೂ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ, ಕಾರಣಾಂತರಗಳಿಂದ ಅದು ತೆರೆ ಕಾಣಲಿಲ್ಲ. ಇದು ನನ್ನ ಎರಡನೇ ಸಿನಿಮಾ.